ಹರೇ ಶ್ರೀನಿವಾಸ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Kalaa Chaavadiಯಲ್ಲಿ ಇಂದು ನಾವು ಮಹಿಳಾ ದಿನಾಚರಣೆಯ ಅಂಗವಾಗಿ ಆಯ್ಕೆ ಮಾಡಿಕೊಂಡಿರುವವರು ಇವರು. ವಾದ್ಯ ಚಾವಡಿಯಲ್ಲಿ Kalaa Chaavadiಯ ಮೊದಲ ದಿನದಿಂದಲೂ ವಾದ್ಯವನ್ನು ನುಡಿಸುತ್ತಾ ನಮ್ಮೆಲ್ಲರನ್ನು ರಂಜಿಸುತ್ತಾ ಬಂದಿದ್ದಾರೆ. ಇವರ ಪರಿಚಯವನ್ನ ಮಾಡ್ಕೊಳ್ಳೋಣವಾ? ಇವರೇ ಸರ್ವಮಂಗಳ ಮೇಡಮ್ ಅವರು. ಬನ್ನಿ, ಅವರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್ವಮಂಗಳ ಮೇಡಮ್ ಅವರೇ, ನಿಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಭಿನಂದನೆಗಳು ಹಾಗೂ ಶುಭಾಶಯಗಳು. Kalaa Chaavadi ವತಿಯಿಂದ ನಿಮಗೆ ಹೃತ್ಪೂರ್ವಕ ಸುಸ್ವಾಗತ.
ನಮಸ್ತೆ ಮೇಡಮ್, ನಿಮಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನನ್ನನ್ನು ಈ ಶುಭ ದಿನದಂದು ಸಂದರ್ಶನಕ್ಕೆ ಆಯ್ಕೆ ಮಾಡಿರುವುದಕ್ಕೆ ಬಹಳ ಧನ್ಯವಾದಗಳು. ನನಗೆ ಬಹಳ ಸಂತೋಷ ಉಂಟಾಗುತ್ತಿದೆ. ಹಾಗೆ Kalaa Chaavadiಯ ಎಲ್ಲ ನಿರ್ವಾಹಕರಿಗೂ ಸದಸ್ಯ ಸದಸ್ಯರಿಗೂ ನನ್ನ ಪ್ರಣಾಮಗಳು ಹಾಗೂ ಶುಭಾಶಯಗಳು. ನಾನು ಸರ್ವಮಂಗಳ, ನಮ್ಮ ಮನೆಯವರು ಧ್ರುವನಾರಾಯಣ್. ನಾನು ಹುಟ್ಟಿ ಬೆಳೆದಿದ್ದು ಮೈಸೂರು, ಮದುವೆಯಾಗಿದ್ದು ಮೈಸೂರಿನಲ್ಲೇ. ಆದರೆ ನಮ್ಮ ಮನೆಯವರು ಬೆಂಗಳೂರಿನ ಆಫೀಸ್ನಲ್ಲಿ ವರ್ಕ್ ಮಾಡ್ತಿದ್ರಿಂದ ಅಲ್ಲಿ ಸುಮಾರು ವರ್ಷ, ಒಂದು ಮೂವತ್ತು ವರ್ಷದವರೆಗೂ ಬೆಂಗಳೂರಲ್ಲೇ ಇರೋ ಹಾಗಾಯಿತು. ಈಗ ಮತ್ತೆ ರಿಟೈರ್ಡ್ ಲೈಫ್ನ ಮೈಸೂರಲ್ಲೇ ಕಳೀತಾ ಇದ್ದೀವಿ. ನನಗೆ ಇಬ್ಬರು ಮಕ್ಕಳು, ಮಗ ಮಗಳು, ಇಬ್ಬರಿಗೂ ಮದುವೆಯಾಗಿದೆ. ಇಬ್ಬರು ಗಂಡು ಮೊಮ್ಮಕ್ಕಳು ಇದ್ದಾರೆ. ನನಗೆ ಬಾಲ್ಯದಿಂದಲೂ ಸಂಗೀತದಲ್ಲಿ ಒಲವು ಜಾಸ್ತಿ. ನನ್ನ ತವರು ಮನೆಯಲ್ಲೂ ಎಲ್ಲರೂ ನನ್ನ ಅಕ್ಕಂದಿರು, ಅಣ್ಣ, ಸೋದರತ್ತೆ, ಅಮ್ಮ ಪ್ರತಿಯೊಬ್ಬರೂ ಸಂಗೀತಾಭಿಮಾನಿಗಳು. ಯಾವಾಗಲೂ ಒಟ್ಟಿಗೆ ಕುಳಿತು ಹಾಡುವುದು, ಭಜನೆ ಮಾಡುವುದು, ಎಲ್ಲಾದರೂ ಕಾರ್ಯಕ್ರಮ ಆದರೆ ಹೋಗಿ ಆಲಿಸುವುದು, ಹೀಗೆ ಎಲ್ಲರೂ ಸಂತೋಷದಿಂದ ಸಂಗೀತವನ್ನು ಆಲಿಸುತ್ತಾ ಹಾಡುತ್ತಾ ಕಾಲ ಕಳೆಯುತ್ತಿದ್ವಿ. ಅದೇ ಆಸಕ್ತಿ ಮುಂದೆ ನನಗೆ ಬೆಳೆಯಿತು. ಶಾಲೆಯಲ್ಲೂ ಯಾವಾಗಲೂ ಹಾಡುತ್ತಾ ಇದ್ದೆ, ಸ್ಪರ್ಧೆಯಲ್ಲೂ ಭಾಗವಹಿಸ್ತಾ ಇದ್ದೆ. ನಾನು ಮೊದಲು ವಾದ್ಯ ಕಲಿ ಕಲಿಯುತ್ತೇನೆ ಎಂದು ಎಣಿಸಿರಲಿಲ್ಲ. ನಮ್ಮ ಮನೆಯಲ್ಲಿ ಹಳೆಯ ವೀಣೆ ಇತ್ತು, ನಮ್ಮ ಸೋದರಿ ಕಲಿಯುತ್ತಾ ಇದ್ದಿದ್ದು. ಅದರ ಮೇಲೆ ಆಗಾಗ ಕೈಯಾಡಿಸುತ್ತಿರುತ್ತಿದ್ದೆ. ಮತ್ತು ಕಾಲೇಜಿಗೆ ಬಂದಾಗ ಬಹಳ ಆಸೆ ಉಂಟಾಗಿ ಗುರುಗಳ ಬಳಿ ಕಲಿಯಲು ಶುರು ಮಾಡಿದೆ. ನನ್ನ ಕಾಲೇಜು ಜೀವನ ಮುಗಿಯೋ ಹೊತ್ತಿಗೆ ಎಲ್ಲ ಕಲಿತಾಗಿತ್ತು. ಜೂನಿಯರ್ ಎಕ್ಸಾಮ್ನಲ್ಲಿ ಥರ್ಡ್ ರ್ಯಾಂಕ್ ಸಹ ಬಂದೆ. ಅದನ್ನೇ ನುಡಿಸುತ್ತಿದ್ದೆ. ಜೊತೆಗೆ ನನಗೆ ಸಿನಿಮಾ ಗೀತೆಗಳು ಬಹಳ ಆಸೆ. ಶಾಸ್ತ್ರೀಯ ಸಂಗೀತ ಬಿಟ್ಟರೆ ಅದು ಹೆಚ್ಚು ಇಷ್ಟ ನನಗೆ. ಅದನ್ನೇ ವೀಣೆಯಲ್ಲಿ ಯಾವ್ದಾದ್ರು ಅದು ಸ್ವಲ್ಪ ಶಾಸ್ತ್ರೀಯವಾಗಿರುವಂಥ ಹಾಡುಗಳು, ತುಂಬ ಇಂಪಾಗಿರುವಂಥ ಹಾಡುಗಳನ್ನ ನುಡಿಸ್ತಿದ್ದೆ. ನನ್ನ ಅಕ್ಕಪಕ್ಕದವರು, ನನ್ನ ಫ್ರೆಂಡ್ಸು ಎಲ್ಲ ಬಂದು ಅದು ನುಡ್ಸು ಇದು ನುಡ್ಸು ಅಂತ ಹೇಳ್ತಾಯಿದ್ರು. ಆಗ ಒಂದು ಸ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬಳು ಜಯಲಕ್ಷ್ಮಿ ಅಂತ, ಅವಳು ಅನಿರೀಕ್ಷಿತವಾಗಿ ನಾನು ಮ್ಯಾಂಡ್ಲಿನ್ ಕಲಿಬೇಕು ಅಂತ ತುಂಬ ಆಸೆ ಆಗಿದೆ, ನಾನು ಒಬ್ಬಳೇ ಹೋಗಬೇಕು ಕಣೆ, ಬಾ ನನ್ನ ಜೊತೆ, ಕಂಪ್ನಿ ಕೊಡು, ನೀನು ನನ್ನ ಜೊತೆ ಬಂದು ಕೂತ್ಕೋ ಅಂತ ಹೇಳದ್ಲು. ಸರಿ, ಅವಳ ಜೊತೆ ಹೋಗೋಕ್ಕೆ ಶುರು ಮಾಡಿದೆ. ಅವರು ಗುರುಗಳು ಪ್ರೇಮಾನಂದ್ ಅಂತ ಹಿಂದೂಸ್ತಾನಿ ಶಿಕ್ಷಕರು, ಸಿತಾರು ಎಲ್ಲ ವಾದ್ಯಗಳನ್ನು ನುಡಿಸ್ತಾ ಇದ್ರು. ಆಗ ನನಗೆ ಮ್ಯಾಂಡ್ಲಿನ್ ಮೇಲೆ ಬಹಳ ಆಸಕ್ತಿ ಹುಟ್ಟಿತು. ಅದಕ್ಕೂ ಮೊದಲು ಶಾಲೆಯಲ್ಲಿ ಗ್ರೂಪ್ ಸಾಂಗ್ಸ್ ನಡೆಸ್ತಾ ಇದ್ರಲ್ಲ, ಅಲ್ಲಿ ಬ್ಯಾಕ್ಗ್ರೌಂಡ್ಗೆ ರತನ್ ಕುಮಾರ್ ಅಂತ ಬ್ಯಾಕ್ಗ್ರೌಂಡ್ಗೆ ಮ್ಯಾಂಡ್ಲಿನ್ ನುಡ್ಸೋಕ್ಕೆ ಬರ್ತಾಯಿದ್ರು. ಅದು ನೋಡಿ ನಂಗೆ ತುಂಬ ಖುಷಿ ಆಗ್ತಿತ್ತು. ಬ್ಯಾ ಮಧ್ಯದಲ್ಲಿ ಗ್ರೂಪ್ ಸಾಂಗ್ ಮಧ್ಯದಲ್ಲಿ ಬ್ಯಾಕ್ಗ್ರೌಂಡ್ ಕೊಡ್ತಾರಲ್ಲ, ಅದು ನಂಗೆ ತುಂಬ ಆಸೆ ಅದು ಕೇಳೋಕ್ಕೆ. ಆವಾಗ ಅಷ್ಟು ಕಲಿಬೇಕು ಅಂತ ಏನು ಅಂದ್ಕೊಳ್ಳಿಲ್ಲ ನಾನು, ಖುಷಿ ಪಡ್ತಾ ಇದ್ದೆ. ಈಗ ಕಲಿತೀನೋ ಇಲ್ವೋ, ನನ್ನ ಖುಷಿಗೆ ನನಗೆ ಬೇಕಾದ ಸಿನಿಮಾ ಹಾಡೆಲ್ಲ ಅದರಲ್ಲಿ ನುಡಿಸ್ತಾ ಇದ್ದೆ. ವೀಣೆ ಕಡೆ ತಿರುಗಿದ್ರೆ ಶಾಸ್ತ್ರೀಯ ಸಂಗೀತನೇ ನುಡಿಸ್ಬೇಕು ಅಂತ ಆಸೆ ಆಗ್ತಿತ್ತು. ಇನ್ಯಾವಾಗಲಾದ್ರೂ ಪುರ್ಸೊತ್ತಾದಾಗ ಇದು ಮ್ಯಾಂಡ್ಲಿನ್ ಆರಾಮಾಗಿ ಹಿಡಿದು ಯಾವಾಗಂದ್ರೆ ಎಲ್ಲಿ ಅಂದರೆ ಅಲ್ಲಿ ಹಿಡಿದು ಕೂತ್ಕೋಬೋದಲ್ವಾ, ಅದಕ್ಕೆ ಅದನ್ನೇ ನುಡಿಸ್ತಾ ಇದ್ದೆ. ಯಾರಾದರೂ ಬಂದರೆ ಯಾವ ಹಾಡು ಬೇಕು ಅಂತೆಲ್ಲ ಕೇಳಿ ಅದನ್ನು ನುಡಿಸಿ ಖುಷಿ ಪಡ್ತಾ ಇದ್ವಿ ಎಲ್ಲರೂ ಸೇರಿಕೊಂಡು. ಆಮೇಲೆ ಮದುವೆ ಆದಮೇಲೆ ಬೆಂಗಳೂರಿಗೆ ಹೋಗಬೇಕಾಯ್ತಲ್ಲ, ಅಲ್ಲಿ ವೀಣೆ ಒಯ್ಯೋಕೆ ಆಗಲಿಲ್ಲ. ಸರಿ, ಮ್ಯಾಂಡ್ಲಿನ್ ಅಂತೂ ಬೇಕೇ ಬೇಕು ನನಗೆ, ಜೊತೇಲಿ ಇರಲೇಬೇಕು ಅಂದ್ಬಿಟ್ಟು ಮ್ಯಾಂಡ್ಲಿನ್ ತೊಗೊಂಡು ಹೋಗಿ ಅಲ್ಲೇ ಎಲ್ಲ ನುಡ್ಸ್ಕೊತಿದ್ದೆ. ನಮ್ಮ ಅತ್ತೆ, ನನ್ನ ಓರ್ಗಿತ್ತಿ, ನಮ್ಮ ಭಾವನವರು, ನಮ್ಮ ಯಜಮಾನರು ಎಲ್ಲರೂ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು, ಖುಷಿ ಪಡ್.
ಓಹೋ, ಹಾಗೆ ನಿಮ್ಮ ಸ್ನೇಹಿತೆಯಿಂದ ನೀವು ಶುರು ಮಾಡಿದ ಸಂಗೀತದ ಪಯಣ ನಿಮ್ಮನ್ನು ಇಲ್ಲಿವರೆಗೂ ನಮ್ಮ Kalaa Chaavadiಯವರೆಗೂ ಕರೆತಂದಿದೆ ಅಂದರೆ ಇದು ನಮ್ಮ ಸೌಭಾಗ್ಯವೇ ಸರಿ ಮೇಡಮ್. ನಿಜಕ್ಕೂ ಸಜ್ಜನರ ಸಂಘ ಹೆಜ್ಜೆನೂ ಸವಿದಂತೆ ಅನ್ನೋ ಗಾದೆ ಹಾಗೆ ನೀವು ಇಷ್ಟು ಒಳ್ಳೆಯ ವಾದನವನ್ನು ನುಡಿಸ್ತಾ ನಮ್ಮೆಲ್ಲರನ್ನ ರಂಜಿಸ್ತಾ ಬರ್ತಾ ಬಂದಿದ್ದೀರಾ. ಹಾಗೆ ನಿಮ್ಮ ಈ ಪಯಣ ಹೀಗೆ ಮುಂದೆ ಚಿರಕಾಲ ಸಾಗಲಿ ಅಂತ ನಾವು ಆಶಿಸ್ತೀವಿ ಮೇಡಮ್. ನಿಮ್ಮ ಈ ಪಯಣದಲ್ಲಿ Kalaa Chaavadi ಅಂದರೆ ನೀವು ಏನನ್ನ ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಇನ್ನು Kalaa Chaavadi, Kalaa Chaavadi ಅಂದರೆ ನಾನು ಅದಕ್ಕೆ ಹೆಸರಿಟ್ಟಿರೋದು ಕೂಲ್ ಕೂಲ್ ಚಾವಡಿ ಅಥವಾ ಏರ್ ಕಂಡೀಷನ್ ಚಾವಡಿ ಅಂತಲೂ ಹೇಳ್ಬೋದು. ವಿವಿಧ ಕಲೆಗಳ, ವಿಭಿನ್ನ ಕಲೆಗಳ ಆಗರ, ನಿಕೇತನ. ಎಲ್ಲ ಪ್ರತಿಭೆಗಳಿಗೂ ಅವಕಾಶ ಕೊಡ್ತಾರೆ. ಸ ಸಣ್ಣವರು ಅನ್ನೋ ಅನ್ನೋ ಹಾಗಿಲ್ಲ, ವೃದ್ಧರು ಅನ್ನೋ ಹಾಗಿಲ್ಲ, ಎಲ್ಲರೂ ಹಾಡ್ಬೋದು. ತುಂಬ ಖುಷಿಯಾಗತ್ತೆ. ಅದು ಒಂದೊಂದು ದಿವಸ ಒಂದೊಂದು ಥರ ಥೀಮ್ಸ್ ಎಲ್ಲ ಕೊಡೋದು ತುಂಬ ಖುಷಿ. ನನಗೆ ಪ್ರಿಯವಾದ ಅದು ಒಂದು ಕುಟುಂಬದ ಥರ ಅನ್ನಿಸ್ಬಿಟ್ಟಿದೆ ನನಗೆ.
ಕಲಾಚಾವಡಿಗೆ ನನ್ನ ಪ್ರವೇಶ ಬಹಳ ಅನಿರೀಕ್ಷಿತ. ನಾನು ಅದೇ ಕರೋನಾ ಟೈಮಲ್ಲಿ ಟೂ ತೌಸಂಡ್ ಟ್ವೆಂಟಿ ಏನೋ ನಾವೆಲ್ಲ ಬೇಜಾರೇ ಆಗ್ತಾ, ಮನಸ್ಸಿಗೆ ಬೇಜಾರೇ ಇತ್ತಲ್ಲ ಎಲ್ಲರಿಗೂ. ನಮ್ಮ ಅಕ್ಕ ಡಾಕ್ಟರ್ ಮನೋನ್ಮಣಿ ಅಂತ ಇದ್ದಾರೆ, ಅವರು ಬಹಳ ಹಾಡು ಹಾಡ್ತಾ ಇರ್ತಾರೆ, ಎಲ್ಲ ಗ್ರೂಪಿಗೂ ಹಾಡ್ ಹಾಕಿದ್ದಾರೆ, ಇಲ್ಲೂ ಕಲಾಚಾವಡಿಲೂ ಹಾಡಿದ್ದಾರೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಅವರು ಫೋನ್ ಮಾಡಿ ಹೇಳಿದ್ರು, ಫೇಸ್ಬುಕ್ಕಲ್ಲಿ Kalaa Chaavadi ಅಂತ ಒಂದು ಗ್ರೂಪ್ ಇದೆ, ಅದರಲ್ಲಿ ಎಲ್ಲ ಬೇರೆ ಬೇರೆ ಪ್ರತಿಭೆಗಳಿಗೆ ಅವಕಾಶ ಇದೆ, ನೀನು ಮ್ಯಾಂಡ್ಲಿನೋ ವೀಣೆನೋ ನುಡಿಸ್ಬೋದು, ಚಿತ್ರಗೀತೆ ಹಾಡ್ಬೋದು, ಯಾವುದಾದ್ರೂ ಮಾಡು ಅಂತ ಹೇಳಿದ್ಲು. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ, ತುಂಬ ಬ್ಯುಸಿ ಇದ್ದೆ. ಆಮೇಲೆ ಕುತೂಹಲಕ್ಕೆ ನೋಡಿದೆ, January first twen two thousand twenty ಒನ್ಗೆ ಹೊಸ ಎನ್ನೋ ಶಬ್ದ ಉಪಯೋಗಿಸಿ ಚಿತ್ರಗೀತೆ ಹಾಡ್ಬೋದು ಹಾಡಬೇಕು ಅಂತ ಹೇಳಿದರು, ಅನೌನ್ಸ್ ಮಾಡಿದರು. ಅದನ್ನು ನೋಡಿಬಿಟ್ಟು ಅದೇನೋ ಹಾಗೂ ಹೀಗೂ ಕಷ್ಟಪಟ್ಟು ಕೋಗಿಲೆ ಹಾಡಿದೆ ಕೇಳಿದೆಯಾ ಅಂತ ಹಾಡ್ಬಿಟ್ಟು ರೆಕಾರ್ಡ್ ಮಾಡಿದೆ. ಅದನ್ನೆಲ್ಲರೂ ತುಂಬ ಇಷ್ಟಪಟ್ಟರು. ಆಮೇಲೆ ವೀಣೆ ಬದಲು ಮ್ಯಾಂಡ್ಲಿನ್ ನುಡ್ಸೋಣ, ಸುಲಭನೂ ಕೂತ್ಕೊಂಡು ರೆಕಾರ್ಡ್ ಮಾಡೋದೂ, ಅದು ಅಪರೂಪ, ಹೆಂಗಸರು ನುಡ್ಸೋದು ಎಲ್ಲ ಅಪರೂಪ ಅನಿಸುತ್ತೆ ಅಂದ್ಕೊಂಡು ಅದು ಸೋಲೋ ನುಡ್ಸೋಕ್ಕೆ ಚಾನ್ಸ್ ಸಿಕ್ತಲ್ಲ, ಇದುವರೆಗೂ ನಾನು ಸೋಲೋ ನುಡ್ಸೇ ಇಲ್ಲ. ಫಸ್ಟ್ ಕಲಾಚಾವಡಿನೇ ನನಗೆ ಒಳ್ಳೆ ಸ್ಟೇಜಾಗಿ ಸಿಕ್ಕಿರೋದು ಸೋಲೋ ನುಡ್ಸೋಕ್ಕೆ. ಅದನ್ನು ಹೇಳೋಕ್ಕೆ ನಂಗೆ ತುಂಬ ಖುಷಿಯಾಗತ್ತೆ. ಅದೇನು ಮಾಡಿದೆ, ಮ್ಯಾಂಡ್ಲಿನ್ನಲ್ಲಿ ಹಿಂದೂಸ್ತಾನಿ ಜತಿಸ್ವರ ಕಲ್ತಿದ್ನಲ್ಲ, ಅದು ಭೀಮ್ ಪಲಾಸ್ ರಾಗದ್ದು ನುಡ್ಸಿ ಹಾಕಿದೆ. ಅದು ತುಂಬ ಇಷ್ಟಪಟ್ಟರು ಎಲ್ಲರೂ, ತುಂಬ ಚಪ್ಪಾಳೆ ಸಿಕ್ತು, ತುಂಬ ಖುಷಿಯಾಯಿತು. ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವಕ್ಕೆ ದೇಶಭಕ್ತಿ ಗೀತೆ ಹಾಡೋದು, ವಾದ್ಯ ನುಡಿಸೋದು ಮಾಡ್ಬೋದು ಅಂತ ಹೇಳಿದರು. ಅದರಿಂದ ನಾನು ಮೇರಾ ಮುಲ್ಕ್ ಮೇರಾ ದೇಶ್ ಇದೆಯಲ್ಲ ಅದನ್ನು ಅಭ್ಯಾಸ ಮಾಡಿ ಹಾಕಿದೆ. ಬಹಳನೇ ಕಷ್ಟ ಆಯ್ತದು, ಬೆರಳೆಲ್ಲ ಉರಿತಾ ಇತ್ತು. ಹೇಗೋ ಛಲ ತೊಟ್ಟು ನುಡಿಸಿ ಪೋಸ್ಟ್ ಮಾಡಿದೆ. ಅದಂತೂ ಎಲ್ಲ ಕಡೆನೂ ಎಲ್ಲ ತುಂಬ ಜನ ಇಷ್ಟಪಟ್ಟರು. ನನ್ನ ಮಗಳು ಅಮೇರಿಕಾದಲ್ಲಿದ್ದಾಳೆ, ಅಲ್ಲೂ ಎಲ್ಲರೂ ಅವಳು ಎಲ್ಲರಿಗೂ ಕಳಿಸಿದೆ, ತುಂಬ ಖುಷಿಪಟ್ಟರು ಅಂತೆಲ್ಲ ಹೇಳಿದ್ಲು. ಓಹೋ, ಮ್ಯಾಂಡ್ಲಿನ್ನಲ್ಲಿ ಪ್ರಸಿದ್ಧಿ ಆಗ್ತಾ ಇದ್ದೀನಿ ಆಗ್ತಾ ಇದ್ದೀನಿ ನಾನು. ಮೊದಲೆಲ್ಲ ವೀಣೆನೇ ನಾನು ನುಡ್ಸೋದು ವೀಣೆ ಅಂತಲೇ ತಿಳ್ಕೊಂಬಿಟ್ಟಿದ್ರು ಎಲ್ಲ, ಅದು ಹೆಸರುವಾಸಿಯಾಗಿದ್ದೆ. ಮ್ಯಾಂಡ್ಲಿನ್ ನುಡಿಸ್ತೀನಿ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ. ಈಗ ಎಲ್ಲರೂ ಕಣ್ಕಂಡು ಬಿಡೋ ಹಾಗಾಯಿತು.
ನೀವು ಈ ವಯಸ್ಸಿನಲ್ಲಿಯೂ ಇಷ್ಟು ಉತ್ಸಾಹವಾಗಿರೋದು ನೋಡಿ ನನಗೆ ತುಂಬ ಕುತೂಹಲ ಆಗ್ತಾ ಇದೆ ಮೇಡಮ್. ಇನ್ನಷ್ಟು ನಿಮ್ಮ ಬಗ್ಗೆ ತಿಳಿ ತಿಳಿದುಕೊಳ್ಳುವ ಆಸಕ್ತಿ ನನಗೆ. ನಿಮ್ಮ ಇನ್ನಿತರ ಹವ್ಯಾಸಗಳು ಏನು ಅಂತ ತಿಳಿಬಹುದಾ ಮೇಡಮ್ ನಾವೆಲ್ಲ?
ನನ್ನ ಬೇರೆ ಹವ್ಯಾಸಗಳು ಆಗಲೇ ಹೇಳಿದ್ನಲ್ಲ, ಪಾಠ ಕಲಿಸೋದು ತುಂಬ ಇಷ್ಟ, ಕಲಿ ಕಲಿಸ್ತಾ ಇರ್ತೀನಿ, ಟ್ಯೂಷನ್ ಮಾಡ್ತಿರ್ತೀನಿ ಅಂತ ಹೇಳಿದ್ನಲ್ಲ. ಹಾಗೆ ಸಿನಿಮಾ ನೋಡೋದು ತುಂಬ ಆಸೆ, ಹುಚ್ಚು ಅಂದರೆ ಹುಚ್ಚು.
ಸರಿ, ಅದು ಬಿಡೋಕ್ಕಾಗೋದೇ ಇಲ್ಲ. ಈಗಲೂ ತುಂಬ ಆಸೆ, ನನ್ನ ಮಕ್ಕಳ ಜೊತೆ ಹೊಸ ಸಿನಿಮಾಗಳು ಹೇಗಾದ್ರು ಇರಲಿ ಅಂತ ಅಲ್ಲಿ ಥಿಯೇಟ್ರಿಗೆ ಹೋಗಿ ನೋಡೋಕ್ಕೆ ಇಷ್ಟಪಡ್ತೀನಿ. ಮನೇಲೂ ಟಿ ವಿನಲ್ಲಿ ಹಳೆಯ ಸಿನಿಮಾಗಳು ಎಲ್ಲ ನೋಡ್ತಾ ಇರ್ತೀನಿ. ಇಲ್ಲಿ ಸಂಗೀತ ಕಚೇರಿಗಳು ಮೈಸೂರಲ್ಲಿ ನಡೀತಾನೆ ಇರುತ್ತಲ್ಲ, ಅಲ್ಲಿ ಹೋಗ್ತಾನೆ ಇರ್ತೀವಿ. ನಾನು ನಮ್ಮ ಮನೆಯವರು, ಅವರು ತುಂಬ ಇಂಟ್ರೆಸ್ಟ್ ಇದೆ ಅಲ್ವಾ, ಇಬ್ಬರು ಹೋಗಿ ಸಂಗೀತ ಕೇಳ್ತಾ ಇರ್ತೀವಿ. ಮತ್ತು ಬುಕ್ಸ್ ಓದೋದು, ಅದು ಓದ್ತಾ ಇರ್ತೀನಿ, ಎಲ್ಲ ಥರ ಬುಕ್ಸು ಓದ್ತಾ ಇರ್ತೀನಿ. ಅಂತೂ Kalaa Chaavadi ನನಗೆ ಬಹಳ ಪ್ರಿಯವಾದ ಕುಟುಂಬ ಅನ್ನಿಸ್ಬಿಟ್ಟಿದೆ. ತುಂಬ ಪ್ರಿಯವಾದ್ದು ಅದು ನನಗೆ. ಅಲ್ಲಿ ನಿಜವಾಗ್ಲೂ ಎಲ್ಲ ಪ್ರತಿಭೆಗಳಿಗೆ ಬೆಳಕಿಗೆ ಬರ್ತಾ ಇವೆ. ಮಕ್ಕಳೇ ಆಗಲಿ, ವೃದ್ಧರೇ ಆಗಲಿ, ವಯಸ್ಸು ಏನು ಭೇದ ಇಲ್ಲದೆ ಎಲ್ಲರೂ ಹಾಡ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ಅದಂತೂ ಭಾವ ಚಾವಡಿ ಅಂತೂ ನಂಗೆ ತುಂಬ ಇಷ್ಟ. ಸಾಹಿತ್ಯ ಚಾವಡಿ, ಅಯ್ಯೋ ಅಯ್ಯೋ ಎಷ್ಟು ಜನ ಕ ಕವಿಗಳು ಕವಿಯತ್ರಿಯರೆಲ್ಲ ಇದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತೆ ನನಗೆ. ನಂಗೆ ತುಂಬ ಇಷ್ಟ ಅದು. ಅದು ರಾಗ ಹಾಕೋದು, ಹಾಡೋದು ಅದೆಲ್ಲ ಎಷ್ಟು ಕಷ್ಟ, ನನಗಿಂತ ಗ್ರೇಟ್ ಅವರು. ಈ ಥರ Kalaa Chaavadiಗೆ ನಾನು ಕೂಲ್ ಕೂಲ್ ಚಾವಡಿ ಅಥವಾ ಏರ್ ಕಂಡೀಷನ್ ಚಾವಡಿ ಅಂತ ಹೆಸರಿಟ್ಟಿದ್ದೀನಿ. ನನಗೆ ತುಂಬ ಸಂತೋಷ ಆಗುತ್ತೆ. ಹೀಗೆ ಅದು ಬೆಳೀತಾ ಇರಲಿ, ವಿಶ್ವಪ್ರಸಿದ್ಧಿ ಆಗಲಿ, ಎಲ್ಲರೂ ನಕ್ಕು ನಲಿಯಲಿ, ಅದರ ಅದರ ಸದಸ್ಯರಾಗಿ ನಕ್ಕು ನಲಿಯಲಿ ಅಂತ ಆಶಿಸ್ತೀನಿ.
ಸಂತೋಷ ಸಂತೋಷ ಮೇಡಮ್. Kalaa Chaavadi, cool cool ಚಾವಡಿ ಎಷ್ಟು ಚೆನ್ನಾಗಿದೆ ಕೇಳೋಕ್ಕೆ. ನಿಮ್ಮ ಮಾತುಗಳಲ್ಲಿ ಎಷ್ಟು ಚೆನ್ನಾಗಿ ಸುಂದರವಾಗಿ ವರ್ಣಿಸಿದ್ರಿ ಮೇಡಮ್. ನಿಮ್ಮ ಎಲ್ಲ ಕಲ್ಪನೆಗಳು ನಮಗೆ ತುಂಬ ಖುಷಿಯಾಯಿತು. ನಿಮ್ಮ ಎಲ್ಲ ಸವಿ ನಿಮ್ಮ ಪಯಣವನ್ನು ಕೇಳ್ತಾ ಇದ್ರೆ ಹೀಗೆ ಕೇಳ್ತಾನೆ ಇರಬೇಕು ಅನಿಸುತ್ತೆ ಮೇಡಮ್. ತುಂಬ ಧನ್ಯವಾದಗಳು. ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಿಳೆಯರಿಗೆ ನೀವು ಏನನ್ನು ಹೇಳೋಕ್ಕೆ ಬಯಸ್ತೀರಾ ಮೇಡಮ್?
ನಾನು ಈ ಕಾಲದ ಮಹಿಳೆಯರಿಗೆ ಕಿವಿ ಮಾತು ಹೇಳುವುದೇ ಬೇಕಾ ಎಲ್ಲರಿಗೂ? ಎಲ್ಲರೂ ಬಹಳ ತಿಳುವಳಿಕೆ ಉಳ್ಳವರು, ಎಲ್ಲ ಕ್ಷೇತ್ರದಲ್ಲೂ ಮುನ್ನುಗ್ಗುತ್ತಿದ್ದಾರೆ, ಎಲ್ಲ ವಿಷಯನೂ ತಿಳ್ಕೊಂಡಿದ್ದಾರೆ. ಈಗಂತೂ ಕರೋನಾ ಇದು ನೆಪದಲ್ಲಿ ಏನಾಗಿದೆ, ಎಲ್ಲ ಮನೆಯಲ್ಲೇ ಕೂತು ಈ ಮಾಡ್ರನ್ ಟೆಕ್ನಾಲಜಿ ಎಲ್ಲ ಕಲ್ತ್ಬಿಟ್ಟಿದ್ದಾರೆ. ಎಲ್ಲರ ಕೈಲೂ ಮೊಬೈಲು, ಇದು ಫೇಸ್ಬುಕ್ ನೋಡ್ತಾ ಕೂತ್ಕೊಳ್ಳೋದು, ಹಾಡು ಅದರಲ್ಲೇ ಹಾಡು ಕೇಳೋದು ಮಾಡೋದು, ಹೀಗೆ ಕಾಲ ಸಂತೋಷ ಕಾಲ ಕಳೀತಾ ಇದ್ದಾರೆ. ಆದರೆ ಹೆಣ್ಣು ಮನೆಯ ಕಣ್ಣು ಅಂತ ಹೇಳ್ತಾರಲ್ವ, ಆದರೆ ಮನೆ ಕಡೆಯೂ ಗಮನ ಹರಿಸಲೇಬೇಕು. ಯಾಕೆಂದರೆ ನನ್ನ ಪ್ರಕಾರ ಹೆಣ್ಣೊಬ್ಬಳೇ ಅಲ್ಲ, ಗಂಡೂ ಸಹ ಕಣ್ಣು, ಎರಡು ಕಣ್ಣುಗಳು, ಹೆಣ್ಣು ಮತ್ತು ಗಂಡು ಎರಡೂ ಕಣ್ಣುಗಳು. ಮನೆಯನ್ನು ವ್ಯವಸ್ಥಿತವಾಗಿ ಇಡುವುದು ಮುಖ್ಯ. ಮಕ್ಕಳಿಗೆಲ್ಲ ಮಾರ್ಗದರ್ಶಕರಾಗಿರಬೇಕು. ಆಗ ಸಮಾಜನೂ ಶುದ್ಧವಾಗಿರುತ್ತದೆ. ನಂತರ ಇನ್ನೇನು ಹೇಳಬೇಕು ಅಂದರೆ, ಶಾರೀರಿಕ ಆರೋಗ್ಯದ ಜೊತೆ ಮಾನಸಿಕ ಆರೋಗ್ಯನೂ ಕಾಪಾಡ್ಕೋಬೇಕು. ಅದರಿಂದ ಶಾ ಮಾನಸಿಕ ಇದಕ್ಕೆ ಏನು ಸಂಗೀತ ಇದ್ದೇ ಇದೆ, ಬೇರೆ ಕಲೆಗಳಿದೆ, ಅದರಲ್ಲೆಲ್ಲ ತೊಡಗಿಸ್ಕೊಳ್ಳಿ, ಸಮಯ ಸದುಪಯೋಗ ಮಾಡಿಕೊಳ್ಳಿ, ವ್ಯರ್ಥ ಮಾಡದೆ. ಇಷ್ಟು ಹೇಳಿ ನಾನು ಎಲ್ಲ ಮಹಿಳೆಯರಿಗೂ ಚಪ್ಪಾಳೆ ಹೊಡಿತೀನಿ. ಗ್ರೇಟ್ ಅಪ್ಲಾಸ್ ಅಂತ ಹೇಳ್ತಾರೆ, ಹಾಗೆ ಎಲ್ಲ ತುಂಬ ಸಂತೋಷ ಆಗುತ್ತೆ. ಕಡೆಯದಾಗಿ ನನ್ನನ್ನು ವಿಶ್ವ ಮಹಿಳಾ ದಿನಾಚರಣೆಯ ದಿನ ಶುಭ ದಿನದಂದು ಸಂದರ್ಶನಕ್ಕೆ ಆಯ್ಕೆ ಮಾಡಿದ Kalaa Chaavadiಯ ನಿರ್ವಾಹಕರಿಗೂ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. Special thanks to madam Chandrika Badrinath ಮತ್ತು ಸುಧಾ ಗಡಿಯಾರ್ ಅವರು ನನಗೆ ಧೈರ್ಯ ತುಂಬಿ ಈ ಸಂದರ್ಶನದಲ್ಲಿ ಪಾಲ್ಗೊಳ್ಳಲು ಸಹಾಯ ಮಾಡಿದ್ರು. ಅವರು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಬಹಳ ಧನ್ಯವಾದಗಳು ಮೇಡಮ್ ಎಲ್ಲರಿಗೂ.
ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು. ನಿಮ್ಮಂಥವರ ಪ್ರೋತ್ಸಾಹ ಹೀಗೆ Kalaa Chaavadi ಮೇಲೆ ಯಾವಾಗಲೂ ಇರಲಿ ಮೇಡಮ್. ನೀವು ನೀವು ನನ್ನನ್ನು ಇಷ್ಟಪಟ್ಟಿದ್ದು ನನಗೆ ತುಂಬ ಖುಷಿ. ಧನ್ಯೋಸ್ಮಿ ಮೇಡಮ್, ನಾನು ಧನ್ಯೋಸ್ಮಿ. ನಿಮ್ಮ ಅಭಿಮಾನ, ಕಲಾಭಿಮಾನ Kalaa Chaavadi ಮೇಲೆ ಯಾವತ್ತೂ ಹೀಗೆ ಇರಲಿ. ನೀವು ಇಂದು ನಮ್ಮ Kalaa Chaavadiಗೆ ಬಂದು ನಿಮ್ಮ ಎಲ್ಲ ಅನುಭವಗಳನ್ನು, ಸವಿ ಪಯಣವನ್ನು, ಸಂಗೀತದ ಪಯಣವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ನಮಗೂ ತುಂಬ ಖುಷಿಯಾಗಿದೆ. ಮತ್ತೊಮ್ಮೆ ನಿಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಅಭಿನಂದನೆಗಳು ಮೇಡಮ್. ತುಂಬ ಖುಷಿಯಾಯಿತು ನಿಮ್ಮೊಂದಿಗೆ ಇಂದು ಮಾತನಾಡಿದ್ದು. ಸರ್ವಮಂಗಳ ಮೇಡಮ್ ಅವರೇ, ಧನ್ಯವಾದಗಳು.